ಬಳ್ಳಾರಿಯಲ್ಲಿ ಕಳೆದ ಒಂದು ವಾರದಿಂದ ಜಿಟಿ ಜಿಟಿ ಮಳೆ ಆಗ್ತಾ ಇದೆ. ಜಿಲ್ಲೆಯಲ್ಲಿ ಮೆಣಸಿನಕಾಯಿ ಬೆಳೆಗೆ ಕೊಳೆ ರೋಗದ ಬಾಧೆ ಕಾಣಿಸ್ತಾ ಇದೆ. 35,000 ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿರುವಂತಹ ಮೆಣಸಿನಕಾಯಿ ಬೆಳೆಗೆ ಇದೀಗ ರೋಗದ ಭೀತಿ. ಜಿಟಿ ಜಿಟಿ ಮಳೆಯಾದ್ರೆ ಫಲವತ್ತಾದಂಥ ಅಥವಾ ಈಗ ಫಲ ಕೊಡುವಂಥ ಸಂದರ್ಭದಲ್ಲಿಯೇ ರೈತರು ತಲೆ ಮೇಲೆ ಕೈ ಹೊತ್ತುಕೊಂಡು ಕೂತ್ಕೊಳ್ಳುವಂಗೆ ಆಗಿದೆ. ಒಂದು ಎಕರೆ ಬೆಳೆಗೆ 70,000 ರಿಂದ 75,000 ರೂಪಾಯಿ ಖರ್ಚು ಮಾಡಿದ್ದಾರೆ. ಔಷಧವನ್ನು ಸಿಂಪಡಿಸಿದ್ರು ಕೂಡ ನಿಯಂತ್ರಣಕ್ಕೆ ಬರ್ತಾ ಇಲ್ಲ. ಹೀಗಾಗಿ ರೈತರು ಆತಂಕದಲ್ಲಿದ್ದಾರೆ. ಎಲ್ಲ ಒಂದ್ ಕಡೆ ಮೆಣಸಿನಕಾಯಿ ನಾಟಿ ಮಾಡಿದ್ದೇವೆ, ಹಾಗೂ ಹೀಗೂ ಈ ಬಾರಿ ಉತ್ತಮವಾದ ಫಸಲು ಬರುತ್ತೆ ಅಂತ ಹೇಳಿ ರೈತರು ಅಂದುಕೊಂಡಿದ್ರು. ಅಂದುಕೊಂಡ ರೀತಿಯಲ್ಲಿ ಸಾಕ್ತಾ ಇತ್ತು. ಆದರೆ ಮಳೆ ಅವರ ಕನಸನ್ನು ಭಗ್ನಗೊಳಿಸಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಸಿದ್ದು ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ರೈತರನ್ನ ಮಾತನಾಡಿಸಿದ್ದಾರೆ, ನೋಡೋಣ.
ಕಳೆದ ಒಂದು ವಾರದಿಂದ ಬಳ್ಳಾರಿ ಜಿಲ್ಲೆಯಾದ್ಯಂತ ಜಿಟಿ ಜಿಟಿ ಮಳೆ ಕೂಡ ಆಗ್ತಾ ಇದೆ. ಮಳೆ ಆಗ್ತಾ ಇರುವ ಹಿನ್ನೆಲೆಯಲ್ಲಿ ಕೆಲವೊಂದಿಷ್ಟು ರೈತರಿಗೆ ಖುಷಿ ಕೂಡ ಇದೆ. ಆದ್ರೆ ಮೆಣಸಿಕಾಯಿ ಬೆಳೆದಿರುವಂತ ರೈತರಿಗೆ ಸಾಕಷ್ಟು ಸಂಕಷ್ಟ ಎದುರಾಗಿದೆ ಅಂತ ಹೇಳ್ಬೋದು. ಮೆಣಸಿಕಾಯಿಗೆ ಒಂದು ಕೀಟಗಳು ಕೂಡ ತಿನ್ನೋದಾಗಿರ್ಬೋದು, ಬೆಳೆ ಕಾಂಡ ಅನ್ನುವಂಥದ್ದು ಏನ್ ಬರುತ್ತೆ ಅವೆಲ್ಲದರಿಂದ ಸಂಪೂರ್ಣವಾಗಿ ಈಗ ಮೆಣಸಿಕಾಯಿ ಕೂಡ ಹಾಳಾಗ್ತಾ ಇದೆ. ನಾವೀಗ ನಿಮ್ಗೆ ತೋರಿಸ್ತಾ ಇದ್ದೀವಿ, ಬಳ್ಳಾರಿ ತಾಲೂಕಿನ ಶ್ರೀಧರಗಡ್ಡೆ ಅನ್ನುವಂತ ಊರೇನಿದೆ, ಆ ಊರದ ಪಕ್ಕದ ಗ್ರಾಮದ ಜಮೀನಲ್ಲಿ ನಾವು ಇರುವಂತದ್ದು. ಸಂಪೂರ್ಣವಾಗಿ ಈ ಮೆಣಸಿಕಾಯನ್ನ ಕಳೆದ ಒಂದು ವಾರದ ಹಿಂದೆ ಅಷ್ಟೇ ಸಸಿಯನ್ನ ನಾಟಿ ಮಾಡಿರುವಂತದ್ದು. ಆದ್ರೆ ನಾಟಿ ಮಾಡಿರುವ ಈ ಸಸಿಗಳು ನಿರಂತರ ಜಿಟಿ ಜಿಟಿ ಮಳೆಯಿಂದಾಗಿ ತೇವಾಂಶವನ್ನ ಹಿಡ್ಕೊಂಡು ಮತ್ತು ಬೆಳೆ ಕಾಂಡ ಅನ್ನುವಂತ ಏನು ರೋಗ ಬಿದ್ದಿರೋದ್ರಿಂದಾಗಿ ಸಾಕಷ್ಟು ಇಲ್ಲಿ ಸಂಪೂರ್ಣವಾಗಿ ಹಾಳಾಗ್ತಾ ಇದೆ. ನೋಡ್ತಾ ಇದ್ರಿ, ಈಗಿರುವಂತ ಈ ಮೆಣಸಿಕಾಯಿ ಹಸಿರು ಬಣ್ಣವನ್ನ ಇರಬೇಕಾಗಿತ್ತು. ಆದ್ರೆ ಈ ಹುಳಗಳು ನಿರಂತರವಾಗಿ ಕಾಂಡವನ್ನ ಹಾಳು ಮಾಡ್ತಾ ಇದ್ದಾಗಿ ಹಳದಿ ಬಣ್ಣಕ್ಕೆ ಕೂಡ ಬಂದಿರುವಂತದ್ದು ಮತ್ತು ಕಾಂಡದ ತತ್ವ ಏನು ಫಲಿತಾಂಶ ಏನಿರುತ್ತೋ ಅದೆಲ್ಲವೂ ಕೂಡ ನಶಿಸಿ ಹೋಗಿ ಅಲ್ಲೇ ಮುರಿದು ಬೀಳುವಂತ ಪರಿಸ್ಥಿತಿ ಕೂಡ ಎದುರಾಗಿದೆ. ಸಾಕಷ್ಟು ಸಾಲ ಸೂಲ ಮಾಡಿ ಬೆಳೆದಿರುವಂತ ಈ ರೈತರಿಗೆ ನಿರಂತರವಾಗಿ ಈ ರೀತಿಯಾದಂತ ಸಂಕಷ್ಟಗಳು ತಲುಪ್ತಾನೆ ಇದೆ. ಎಷ್ಟು ಸಮಸ್ಯೆ ಆಗ್ತಾ ಇದೆ ನಿಮಗೆ?
ಸಮಸ್ಯೆ ಅಂದರೆ ಹೇಳಲಾರ್ತಿರೋಷ್ಟು ಸಮಸ್ಯೆ ಆಯ್ತು ಸರ್. ಈಗೇನಾಗೈತೆ, ನಾವು ಎಕರೆಗೆ 25ರಿಂದ 30 ಸಾವಿರ ರೂಪಾಯಿ ಖರ್ಚು ಮಾಡೀವಿ. ಮಾಡಿ ಇದನ್ನೆಲ್ಲ ಮಾಡಿದ್ಮೇಲೆ ಮತ್ತೆ ಈಗ ಎಕರೆಗೆ 15,000 ರೂಪಾಯಿ ಮತ್ತೆ ಖರ್ಚು ಮಾಡ್ತಾ ಇದ್ವಿ. ಎರಡನೇ ಸಾರಿ ಕೂಡ 7, ಒಟ್ಟು ಟೋಟಲ್ ನೋಡ್ರಿ ಸರ್, ಇಲ್ಲಿವರೆಗೆ ಎಕರೆಗೆ 70ರಿಂದ 80 ಸಾವಿರ ರೂಪಾಯಿ ಖರ್ಚು ಮಾಡೀವಿ. ಇನ್ನು ಇದ್ರಿಂದ ಏನೂ ಇಲ್ಲ ಸರ್. ಇದು ಇನ್ನು ಅದನ್ನ ಸ್ಟಡಿ ಆಗೋಕ್ಕೆ ಭಾಳ ಟೈಮ್ ತಗೊಳ್ತದೆ. ಜಿಟಿ ಜಿಟಿ ಮಳೆಯಿಂದ ಹಿಡಿದು ತೇವಾಂಶ ಜಾಸ್ತಿ ಆಗಿ ನಮ್ಮ ಪರಿಸ್ಥಿತಿ ಹೇಳತ್ತಿಲ್ಲ ಪರಿಸ್ಥಿತಿ ಇದು ನಿಂತ್ಕೊಂಡಿವಿ. ಇಷ್ಟು ಆದರೂ ಕೂಡ ನಾವು ಈಗ 2 ವರ್ಷದಿಂದ ಹಿಡಿದು ಹೋದ ವರ್ಷಕ್ಕೆ ಈ ವರ್ಷ ಕಂಪೇರ್ ಮಾಡಿದ್ರೆ 25% ಬೇರೆ ಬೆಳೆಗಳಿಗೆ ಹಾಕೊಂಡಿವಿ. ಇದ್ದೊಂದು ಸ್ವಲ್ಪ ಬೆಳೆಗೂ ಕೂಡ ಈ ಪರಿಸ್ಥಿತಿ ರೋಗಗಳು ಕಾಡಕತ್ತಾವ. ಇದಕ್ಕಾಗಿ ನಾವು ಭಾಳ ಸಂಕಷ್ಟಕ್ಕೀಡಾವ ಸರ್. ಇದಕ್ಕೆ ಎಲ್ಲ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆಗಳು ಇದಕ್ಕೆ ಸ್ಪಂದಿಸ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೀವಿ.
ಎಷ್ಟು ಎಕರೆ ಹಾಕಿದ್ರಿ, ಈಗ ಎಷ್ಟು ಕೂಲಿ ಕಾರ್ಮಿಕರನ್ನ ಇಲ್ಲಿ ತಂದು ಕೆಲಸ ಮಾಡಿಸ್ತಾ ಇದ್ದೀರಾ, ಎಷ್ಟು ಕಷ್ಟ ಆಗ್ತಿದೆ ನಿಮ್ಗೆ?
ಸರ್, ನಾವೀಗ ಇದು 2.5 ಎಕರೆ ಹಾಕಿದೀವಿ ಸರ್. ನಾವು 2.5 ಎಕರೆಗೆ ದಿವಸ 5 ಮಂದಿ, 10 ಮಂದಿ, 15 ಮಂದಿ ಹೊಲದ ಕೆಲಸ ಮಾಡಕ್ಕೆ ಹಂಗೆ ಕಂಟಿನ್ಯೂ ಆಗಿ ಬರ್ತಾ ಇದೀವಿ. ಆದ್ರೆ ಇದು ಒಂದೊಂದೇ ಐಟಮ್ ಒಂದೊಂದೇ ಓದಂಗೆಲ್ಲ ಓದಂಗೆಲ್ಲ ಹಿಂಗೆ ಖರ್ಚು ಮಾಡ್ತಾನೆ ಇದೀವಾಗಲೇ ಒಂದು ಕೆಲಸ ಆಗ್ತಾ ಇಲ್ಲ ಇದು. ಇದರಿಂದ ನಾವು ಏನು ಮಾಡಕ್ಕನ್ನೋದು ಅರ್ಥನೇ ಆಗವಲ್ದು. ಕೆಲಸ ಮಾಡೋಕ್ಕೂ ಕೈ ಬಿಟ್ಬಿಡ್ಬೇಕು ಅನ್ಕೊಂಡಿದೀವಿ. ಇದರಿಂದ ನಾವು 30,000 ರೂಪಾಯಿ, 28,000 ರೂಪಾಯಿ ಸಾಗುವಳಿ ಮಾಡ್ತಾ ಇದೀವಿ. ಇದರಿಂದ ಮತ್ತೆ ಇದು ಸಸಿತ ಬಂದು ಹಚ್ಚಿನ ತಟ್ಟಿಗೆಲ್ಲ 40,000 ಖರ್ಚು ಬರುತ್ತೆ. ಅದರಿಂದ ಮತ್ತೆ ಇದಕ್ಕೆ ಗೊಬ್ಬರ, ಹುಳ, ಮದ್ದು ಎಲ್ಲ ಸೇರಿ 1.5 ಲಕ್ಷ, 2 ಲಕ್ಷ ತನಕ ಖರ್ಚು ಬರುತ್ತೆ. ಇದರಲ್ಲಿ ಇದೇ ಫಸ್ಟಿಗೆ ಶಿವನ ಅಂತ ಹಚ್ಚಿದ್ರಾಗಲೇ ಇಷ್ಟ ಆದ್ರೆ ಮುಂದೆ ಬೆಳೆಸಿದಂಗೆ ನಾವು ಅಂತ ಆಲೋಚನೆ ಮಾಡ್ತೀವಿ. ಇದರಿಂದ ನಮ್ಗೆ ಹಿಂದೆ ಬೇರೆ ಏನಿಲ್ಲ. ಇದರಿಂದ ಬೆಂಬಲ ಬೆಲೆ ಬಂದ್ರೂ ಒಂದು ಉಳಿಯುತ್ತೆ. ಇಲ್ಲ ಅಥವಾ ಇದಕ್ಕೆ ಏನೇನೋ ಒಂದು ಮಾಹಿತಿ ಕೊಟ್ಟು ಖರ್ಚು ಮಾಡಕ್ಕೆ ಈ ತರ ಖರ್ಚು ಮಾಡ್ರಿ ಅಂದ್ರೆ ಆ ತರ ಮಾಡ್ಬೋದು. ಆ ಖರ್ಚಿಗೆ ತಕ್ಕಂಗೆ ಇವ್ರು ಬೆಲೆ ಮಾಡಿಕೊಟ್ರೆ ಕೆಲಸನೂ ನಡೀತೆ. ಏನೊಂದು ಇಲ್ಲ ಅಂದ್ರೆ ಹಿಂಗೆ ಬೇಸ್ಕೊಂತ ಬೇಸ್ಕೊಂತ ನಾವೆಲ್ಲ ನಗ್ಗ ತಗೋಬೇಕು, ಉರ್ಲಕ್ಕೆ ಆಗ್ಬೇಕು.
ನನ್ನೊಟ್ಟಿಗೆ ರೈತರು ಕೂಡ ಮಾತನಾಡ್ತಾ ಇದ್ರು. ಸಾಕಷ್ಟು ಸಂಕಷ್ಟದಲ್ಲಿ ಬೆಳೆದಿರುವಂತ ಈ ಮೆಣಸಿನಕಾಯಿಗೆ ನಾವು ಸಾಕಷ್ಟು ಖರ್ಚು ಕೂಡ ಮಾಡ್ತಾ ಇದ್ವಿ. ಆದ್ರೆ ಈ ಬಾರಿ ಈ ಮೆಣಸಿನಕಾಯಿ ಬೆಳೆಯನ್ನ ತೆಗೆದುಕೊಂಡ್ರು ಕೂಡ ನಮಗೊಂದು ಒಳ್ಳೆ ಬೆಂಬಲ ಬೆಲೆಯನ್ನ ಕೂಡ ಕೊಡ್ತಾ ಇಲ್ಲ. ಹೀಗಾಗಿ ನಾವು ಮುಂದಿನ ದಿನಗಳಲ್ಲಿ ನಾವು ಮೆಣಸಿನಕಾಯಿ ಬೆಳಿಬೇಕೋ ಬೇಡವೋ ಅನ್ನುವಂತ ಚಿಂತೆ ನಮಗಾಗಿದೆ ಅಂತ ಹೇಳಿ TV5 ಜೊತೆಗೆ ತಮ್ಮ ಅಳಲನ್ನ ಹೇಳ್ಕೊಂಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆ ಸಿದ್ದು, TV5, Ballari.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಧಾರಾಕಾರವಾಗಿ ಮಳೆಯಾಗ್ತಾ ಇದೆ. ಮಹಾರಾಷ್ಟ್ರದಲ್ಲಿ ಮಳೆಯಾದರೆ ಕರ್ನಾಟಕದಲ್ಲಿ ಪ್ರವಾಹ ಸೃಷ್ಟಿಯಾಗುತ್ತೆ. ಬೆಳಗಾವಿ ಜಿಲ್ಲೆಯ ಸಪ್ತ ನದಿಗಳ ಒಳಹರಿವು ಹೆಚ್ಚಳ ಆಗಿದೆ. ಕೃಷ್ಣಾ ನದಿಗೆ 2,15,000 ಕ್ಯೂಸೆಕ್ ನೀರು ಒಳಹರಿವಿದೆ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿಯ ಉಪವಿಭಾಗದಲ್ಲಿ ಪ್ರವಾಹದ ಭೀತಿ ಶುರುವಾಗಿದೆ. ಕೃಷ್ಣಾ ಪ್ರವಾಹವನ್ನು ತಗ್ಗಿಸಲಿಕ್ಕೆ ಹೊರಹರಿವು ಹೆಚ್ಚಳ ಮಾಡಲಾಗಿದೆ. ಹಿಪ್ಪರಗಿ ಬ್ಯಾರೇಜ್ ಮತ್ತು ಆಲಮಟ್ಟಿ ಜಲಾಶಯದಿಂದ ನದಿ ನೀರನ್ನು ಹೊರಕ್ಕೆ ಬಿಡಲಾಗ್ತಾ ಇದೆ. ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಹವನ್ನ ಸೃಷ್ಟಿಸ್ತಾ ಇದೆ ಘಟಪ್ರಭಾ ನದಿ. ಸುಪ್ರಸಿದ್ಧ ಉದ್ಗಟ್ಟಿ ಉದ್ದಮ್ಮ ದೇವಸ್ಥಾನಕ್ಕೆ ಜಲ ದಿಗ್ಬಂಧನ ಏರ್ಪಟ್ಟಿದೆ. ಗೋಕಾಕಿನ ಉದ್ಗಟ್ಟಿ ಉದ್ದಮ್ಮ ದೇವಸ್ಥಾನ ಅದು. ಉದ್ದಮ್ಮ ದೇವಸ್ಥಾನದಲ್ಲಿ ದರ್ಶನಕ್ಕೆ ಜನರು ಕೂಡ ಮುಗಿ ಬೀಳ್ತಾ ಇದ್ದಾರೆ ನೀರಿನಲ್ಲಿಯೂ. ಕರ್ನಾಟಕ, ಮಹಾರಾಷ್ಟ್ರ, ಗೋವಾದಿಂದ ಭಕ್ತರು ಆಗಮಿಸ್ತಾರೆ. ಮಳೆ ಮುಂದುವರೆದ್ರೆ ದೇವಸ್ಥಾನ ಸಂಪೂರ್ಣವಾಗಿ ಮುಳುಗಡೆಯಾಗುವಂಥ ಭೀತಿ ಅವರನ್ನ ಕಾಡ್ತಾ ಇದೆ. ಅರ್ಚಕರಿಂದ ದೇವಸ್ಥಾನದ ಹುಂಡಿಗಳನ್ನ ಅಥವಾ ಬೆಲೆ ಬಾಳುವ ವಸ್ತುಗಳನ್ನ ಅಲ್ಲಿಂದ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರ ಮಾಡುವಂಥ ಕಾರ್ಯ ಮುಂದುವರಿತಾ ಇದೆ.